ಕೂಡ ಬೇಜಾರಾಗಬೇಡಿ, ನಿಮಗೂ ಕೂಡ ಕೆಲಸ ಕೊಡ್ತೀನಿ ಅಂತ ಹೇಳಿ ಏಕಾದಶಿ ದಿನ ಯಾರೆಲ್ಲ ಅನ್ನ ಊಟ ಮಾಡ್ತಾರೆ ಆ ಅನ್ನದಲ್ಲಿ ನೀವು ಹೋಗಿ ವಾಸ ಮಾಡಬಹುದು. ದೈತ್ಯರನ್ನ ಅನ್ನದ ಮೂಲಕ ಅವ್ರ ಶರೀರನ ನೀವು ಸೇರ್ಬೋದು. ಹೋದಾಗ ಅಲ್ಲಿ ಯಾವುದೇ ಶಿಕ್ಷೆಗಳನ್ನ ಕೊಡೋದಕ್ಕೆ ಪಾಪಾಭಿಮಾನಿಗಳಾದ ದೈತ್ಯರಿಗೆ ಏನೂ ಕೆಲಸ ಇರ್ತಿರ್ಲಿಲ್ವಂತೆ. ಅವಾಗ ಮತ್ತೆ ದೈತ್ಯರೆಲ್ಲ ಹೋಗ್ಬಿಟ್ಟು.
ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಯೋಗಿನಿ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯೋಗಿನಿ ಏಕಾದಶಿ ಇದೇ ಭಾನುವಾರ ಅಂದರೆ ಇಪ್ಪತ್ತೆರಡನೇ ತಾರೀಕು ಬರ್ತಿದೆ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಳ್ತೀರಾ ಪ್ರತಿ ಸಲ ಏಕಾದಶಿ ಬಂದಾಗಲೂ, ಆ ರೀತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕೆಲವೊಂದು ದೇವಾಲಯಗಳಲ್ಲಿ, ಮಂದಿರಗಳಲ್ಲಿ ಇಪ್ಪತ್ತೊಂದನೇ ತಾರೀಕೆ ಏಕಾದಶಿ ಆಚರಣೆನ ಮಾಡ್ತಾರೆ. ಮಂತ್ರಾಲಯದ ಮಠಗಳ ಪಂಚಾಂಗದ ಪ್ರಕಾರ ಇಪ್ಪತ್ತೆರಡನೇ ತಾರೀಕು ಭಾನುವಾರ ಏಕಾದಶಿ ಆಚರಣೆನ ಮಾಡ್ತಾರೆ. ನೀವು ಏಕಾದಶಿ ಆಚರಣೆನ ಯಾವಾಗಲಿಂದ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀರಾ ಅನ್ನೋದನ್ನು ಅರ್ಥ ಮಾಡಿಕೊಂಡು, ಇವಾಗ ನಾನು ರಾಯರ ಭಕ್ತೆ ಆದಮೇಲಿಂದ ಈ ಏಕಾದಶಿ ವ್ರತಾಚರಣೆಗಳನ್ನ ಮನೇಲಿ ಆಚರಣೆ ಮಾಡಿಕೊಂಡು ಬರ್ತಿದ್ದೀನಿ. ಆ ಕಾರಣಕ್ಕೆ ಮಂತ್ರಾಲಯದ ಮಠಗಳಲ್ಲಿ ಯಾವ ದಿನ ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡ್ತಾರೆ ಅಂತ ಮಂತ್ರಾಲಯದ ಕ್ಯಾಲೆಂಡ್ರನ್ನ ನೋಡಿಕೊಂಡು ಅದೇ ದಿನ ನಾನು ಕೂಡ ಆಚರಣೆ ಮಾಡ್ತೀನಿ. ನೀವು ಕೂಡ ಹಾಗೆ ಯೋಚನೆ ಮಾಡಿ ಯಾವ ದಿನ ಮಾಡಬೇಕು ಅನ್ನೋದನ್ನು ನಿರ್ಧಾರ ಮಾಡಿಕೊಂಡು ಉಪವಾಸದಲ್ಲಿದ್ದು ಏಕಾದಶಿ ವ್ರತಾಚರಣೆನ ಮಾಡಿ ರಾಯರ ಹಾಗೂ ಮಹಾವಿಷ್ಣುವಿನ ಅನುಗ್ರಹನ ಪಡ್ಕೋಬೋದು. ಇನ್ನು ಆ ದಿನ ರಾಯರಿಗೆ ಯಾವುದೇ ರೀತಿ ಹೂಗಳನ್ನ ಅಲಂಕಾರಕ್ಕೆ ಬಳಸಬಾರ್ದು. ಬರೀ ತುಳಸಿ ಮಾತ್ರ ರಾಯರಿಗೆ ಮುಡಿಸಿ ನಾವು ತುಪ್ಪದಿಂದ ದೀಪನ ಹಚ್ಚಿ ನಿಮ್ಮ ಕೈಲಿ ಸಾಧ್ಯ ಆದರೆ ಉಪವಾಸ ಇರೋದಕ್ಕೆ ಆ ದಿನ ಪೂರ್ತಿ ಉಪವಾಸದಲ್ಲಿದ್ದು ಏಕಾದಶಿ ವ್ರತಾಚರಣೆನ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಚರಣೆನ ಮಾಡಿ ನಿಮ್ಮ ಕಷ್ಟಗಳನ್ನ ನೀವು ದೂರ ಮಾಡ್ಕೋಬೋದು. ಕಷ್ಟಗಳನ್ನ ದೂರ ಮಾಡ್ಕೊಳ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡೋದ್ರಿಂದ ನಮ್ಮ ಏಳೇಳು ಜನ್ಮಗಳ ಪಾಪ ಕರ್ಮಗಳನ್ನ ವಿಮೋಚನೆ ಮಾಡ್ಕೊಳ್ಳೋದ್ರ ಜೊತೆಗೆ ಪುಣ್ಯ ಅನ್ನೋದನ್ನು ಕೂಡ ಸ್ವಲ್ಪ ಮಟ್ಟಿಗಾದರೂ ಸಂಪಾದನೆ ಮಾಡ್ಬೋದು. ಯಾವುದೇ ದಾನ ಧರ್ಮ ಮಾಡದೇ ಇದ್ದರೂ ಕೂಡ ಈ ಏಕಾದಶಿ ಆಚರಣೆ ಮಾಡೋದ್ರಿಂದ ಸಾಕಷ್ಟು ಪುಣ್ಯ ಅನ್ನೋದನ್ನು ನಾವು ಪಡ್ಕೋಬೋದು. ಆ ದಿನ ಉಪವಾಸ ಇರೋದಕ್ಕೆ ಸಾಧ್ಯ ಇಲ್ಲ ಅಂದರೂ ಪರವಾಗಿಲ್ಲ, ಅನ್ನದಿಂದ ಮಾಡಿರುವಂತಹ ಯಾವುದೇ ಅಡುಗೆ ಪದಾರ್ಥಗಳನ್ನ ನೀವು ಊಟ ಮಾಡಬಾರ್ದು. ಯಾಕೆ ಅನ್ನದಿಂದ ಮಾಡಿರುವಂತಹ ಅಡುಗೆ ಪದಾರ್ಥಗಳನ್ನ ಆ್ಯಕ್ಚುಲಾಗಿ ಅನ್ನನೇ ಆ ದಿನ ಯಾಕೆ ತಿನ್ನಬಾರ್ದು ಅಂತ ಅಂದರೆ, ಒಂದು ಸಲ ಶ್ರೀಕೃಷ್ಣ ಪರಮಾತ್ಮ ನರ್ಕಕ್ಕೆ ಹೋಗಿರ್ತಾರಂತೆ. ಅಲ್ಲಿ ನರ್ಕದಲ್ಲಿ ಎಲ್ಲ ಜೀವರಾಶಿಗಳು ಕಷ್ಟಪಡ್ತಿರೋದನ್ನು ನೋಡಿದಾಗ ಕೇಳ್ತಾರಂತೆ ಯಮದೂತರಿಗೆ, ಯಾಕೆ ಇವ್ರಿಗೆಲ್ಲ ಇಷ್ಟು ಶಿಕ್ಷೆನ ನೀವು ಕೊಡ್ತಿದ್ದೀರಾ ಅಂತ.
ಆಗ ಯಮದೂತರು ಹೇಳ್ತಾರಂತೆ, ಇವರು ಭೂಲೋಕದಲ್ಲಿ ಇದ್ದಾಗ ಸಿಕ್ಕಾಬಟ್ಟೆ ಪಾಪಕರ್ಮಗಳನ್ನ ಮಾಡ್ಕೊಂಡು ಬಂದಿದ್ದಾರೆ, ಆ ಕಾರಣಕ್ಕೆ ಇಲ್ಲಿ ಶಿಕ್ಷೆನ ನಾವು ಕೊಡ್ತಿದ್ದೀವಿ ಅಂತ ಹೇಳ್ತಾರಂತೆ. ಆವಾಗ ಶ್ರೀಕೃಷ್ಣ ಪರಮಾತ್ಮನಿಗೆ ಸ್ವಲ್ಪ ಬೇಜಾರಾಯ್ತಂತೆ. ಅಯ್ಯೋ, ಇವರೆಲ್ಲ ನನ್ನ ಜೀವರಾಶಿಗಳು ಇಷ್ಟೆಲ್ಲ ಕಷ್ಟಪಡ್ತಿದ್ದಾರ, ಇದಕ್ಕೇನಾದರೂ ಒಂದು ಪರಿಹಾರ ಮಾಡಬೇಕು ಅಂತ ಹೇಳಿ ಈ ಏಕಾದಶಿ ವ್ರತಾಚರಣೆನ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಸೃಷ್ಟಿ ಮಾಡಿದ್ದು. ಆ ದಿನ ಯಾರೆಲ್ಲ ಶ್ರದ್ಧಾಭಕ್ತಿಯಿಂದ ಭಗವಂತನ ಸೇವೆ ಮಾಡ್ತಾ ಉಪವಾಸದಲ್ಲಿರ್ತಾರೋ ಅಂಥವರು ಭೂಲೋಕದಲ್ಲಿ ಅಥವಾ ಏಳೇಳು ಜನ್ಮಗಳಲ್ಲಿ ಏನೇ ಪಾಪ ಕರ್ಮಗಳನ್ನ ಮಾಡಿದ್ರು ಅದನ್ನು ಕಳ್ಕೊಳ್ತಾರೆ ಅನ್ನೋ ಕಾರಣಕ್ಕೆ ಈ ವ್ರತಾಚರಣೆನ ಆಚರಣೆ ಮಾಡಿ ಅಂತ ತಿಳಿಸ್ಕೊಟ್ರು. ತುಂಬ ಜನ ಇದನ್ನು ತಿಳ್ಕೊಂಡು ಪ್ರತಿ ಹದಿನೈದು ದಿನಗಳಿಗೊಂದ್ಸಲ ಬರುವಂಥ ಏಕಾದಶಿ ಆಚರಣೆನ ಮಾಡಿ ತಾವು ಭೂಲೋಕದಲ್ಲಿ ಮಾಡಿರುವಂತಹ ಪಾಪಕರ್ಮಗಳನ್ನ ಕಳ್ಕೊಳ್ಳೋದ್ರ ಜೊತೆಗೆ ಪುಣ್ಯ ಅನ್ನೋದನ್ನು ಸಂಪಾದನೆ ಮಾಡಿದ್ರು. ಇನ್ನು ಯಮಲೋಕದಲ್ಲಿ ಪಾಪಾಭಿಮಾನಿಗಳಾದ ದೈತ್ಯರಿಗೆ ಏನೂ ಕೆಲಸ ಇರಲಿಲ್ಲ. ಯಾಕಂದರೆ ಎಲ್ಲರೂ ಪುಣ್ಯನೇ ಸಂಪಾದನೆ ಮಾಡಿಕೊಂಡು ನರ್ಕಕ್ಕೆ ಹೋದಾಗ ಅಲ್ಲಿ ಯಾವುದೇ ಶಿಕ್ಷೆಗಳನ್ನ ಕೊಡೋದಿಕ್ಕೆ ಪಾಪಾಭಿಮಾನಿಗಳಾದ ದೈತ್ಯರಿಗೆ ಏನೂ ಕೆಲಸ ಇರ್ತಿರ್ಲಿಲ್ವಂತೆ. ಆವಾಗ ಮತ್ತೆ ದೈತ್ಯರೆಲ್ಲ ಹೋಗ್ಬಿಟ್ಟು ಶ್ರೀಕೃಷ್ಣ ಪರಮಾತ್ಮನ ಹತ್ರ ಕೇಳ್ತಾರಂತೆ, ನೀವು ಈ ರೀತಿ ವ್ರತಾಚರಣೆನ ಜಾರಿಗೆ ತಂದ ಮೇಲಿಂದ ನಮಗೆ ಕೆಲಸನೇ ಇಲ್ದಂಗೆ ಆಗಿದೆ, ಏನು ಮಾಡೋದು ಅಂತ ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರಂತೆ, ನೀವು ಕೂಡ ಬೇಜಾರಾಗಬೇಡಿ, ನಿಮಗೂ ಕೂಡ ಕೆಲಸ ಕೊಡ್ತೀನಿ ಅಂತ ಹೇಳಿ ಏಕಾದಶಿ ದಿನ ಯಾರೆಲ್ಲ ಅನ್ನ ಊಟ ಮಾಡ್ತಾರೆ ಆ ಅನ್ನದಲ್ಲಿ ನೀವು ಹೋಗಿ ವಾಸ ಮಾಡ್ಬೋದು. ದೈತ್ಯರೆಲ್ಲ ಅನ್ನದ ಮೂಲಕ ಅವ್ರ ಶರೀರನ ನೀವು ಸೇರ್ಬೋದು. ಕೆಟ್ಟ ಕೆಲಸನ್ನೇ ಮಾಡಿ ಪಾಪ ಕರ್ಮನ ಸಂಪಾದನೆ ಮಾಡ್ಬೇಕಂತ ಏನಿಲ್ಲ. ಏಕಾದಶಿ ದಿನ ಯಾರು ಅನ್ನ ತಿಂತಾರೋ ಅಂಥವರೆಲ್ಲರೂ ಪಾಪಗಳನ್ನ ಕಟ್ಕೊಂಡಂಗೆ ಆಗುತ್ತೆ. ಆಗ ನಿಮಗೆ ಕೆಲಸ ಸಿಗುತ್ತೆ. ಅವರು ಯಮಲೋಕಕ್ಕೆ ಬಂದಾಗ ನೀವು ಶಿಕ್ಷಣ ಕೊಡ್ಬೋದು ಅಂತ ಹೇಳಿ ಕಳಿಸ್ತಾರೆ ದೈತ್ಯರನ್ನ. ಆ ಕಾರಣಕ್ಕೆ ಆ ದಿನ ಏಕಾದಶಿ ದಿನ ನೀವು ಉಪವಾಸದಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ ಅಂದರೂ ಪರವಾಗಿಲ್ಲ, ಅನ್ನನ ಊಟ ಮಾಡಬಾರ್ದು. ಯಾಕಂತ ಹೇಳಿದ್ನಲ್ಲ ಆವಾಗಲೇ, ದೈತ್ಯರೆಲ್ಲ ಅನ್ನದಲ್ಲಿ ಅಡ್ಕೊಂಡಿರ್ತಾರೆ. ಆ ಕಾರಣಕ್ಕೆ ಅನ್ನ ತಿಂದೆ ಹಣ್ಣು, ಹಾಲು, ನೀರು, ಎಳ್ನೀರು, ಉಪ್ಪಿಟ್ಟು, ಸಿಹಿ ಅವಲಕ್ಕಿ ಈ ರೀತಿ ಮಾಡಿ ನೀವು ಸೇವನೆನ ಮಾಡಿ ಆ ದಿನನ ಶ್ರದ್ಧಾ ಭಕ್ತಿಯಿಂದ ರಾಯರ ನಾಮಸ್ಮರಣೆ ಜೊತೆಗೆ ವಿಷ್ಣು ಸಹಸ್ರನಾಮನ ಪಾರಾಯಣ ಮಾಡ್ತಾ ಭಗವಂತನ ಅನುಗ್ರಹನ ಪಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ನಾನು ಮನೇಲಿ ಪೂಜೆನ ಮಾಡೋ ಹಾಗಿರಲಿಲ್ಲ. ಆದರೆ ನನ್ನ ಮಗಳು ಅವಳ ಕೈಲಿ ಸಾಧ್ಯ ಆದಷ್ಟು ಮಟ್ಟಿಗೆ ರಾಯರಿಗೆ ಅಲಂಕಾರನ ಮಾಡಿ ಪೂಜೆನ ಸಲ್ಲಿಸಿದ್ಲು. ಅದರದ್ದು ಫೋಟೋಸ್ಗಳನ್ನ ಹಾಕಿದ್ದೀನಿ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಆದಷ್ಟು ಬೇಗ ಒಳ್ಳೇದು ಮಾಡಲಿ, ಅವರ ಅನುಗ್ರಹ ಅನ್ನೋದನ್ನು ಕೊಟ್ಟು ಎಲ್ಲರ ಕಷ್ಟನೂ ದೂರ ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.